ಚರಣಕಮಲದಲ್ಲಿ ಮನೋವಾಕ್ಕಾಯಗಳಿಂದ ನಮಿಸಿ, ಕ್ಷೇತ್ರದ ಸಮಸ್ತ ದೇವತೆಗಳಿಗೂ ವಂದಿಸಿ, ಶಿವಾನುಭವ ಪೀಠವನ್ನು ಅಲಂಕರಿಸಿ ಇಲ್ಲಿವರೆಗೆ ಸದುಪದೇಶವನ್ನು ದಯಪಾಲಿಸಿದ ಎಲ್ಲ ಪೂಜ್ಯರಿಗೂ ಹಣೆಮಣೆದು ಪ್ರಿಯ ಪುಣ್ಯಾತ್ಮರೇ, ನಿಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಸಮಯ ಬಹಳ ಆಗ್ಯದ, ಎರಡೇ ಎರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ. ನಮ್ಮೆಲ್ಲರಿಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಏನು, ಯಾವ ಶರೀರಕ್ಕೆ ಮುಂಜಾನೆ ಹಿಡ್ಕೊಂಡು ಮಲಗೋ ತನಕ, ಹುಟ್ಟದ ಮೇಲೆ ಸಾಯೋ ತನಕ ನಾ ನಾ ನಂದು ಅಂತೇಳಿ, ನಾ ಬರ್ತೀನಿ, ನಾ ಹೋಗ್ತೀನಿ, ನಾ ನೋಡ್ತೀನಿ, ನಾ ಹಿಡಿತೀನಿ ಅಂತೇವಿ. ಇದ್ರ ಬಗ್ಗೆ ಏನಾರ ವಿಚಾರ ಮಾಡಿದೇನು ಅಂತ ಕೇಳಿದ್ರು ಅವರು. ತನುವಿದು ಏನು, ಶರೀರ ಅಂದ್ರೆ ಏನು, ನೀ ಹೌದೇನು, ಇದು ನಿಂದೇನು ಪ್ರಶ್ನೆ ಮಾಡ್ತಾರೆ. ಈ ಶರೀರ ನಾನು ಅಲ್ಲ, ನಂದು ಅಲ್ಲ. ಯಾವುದಕ್ಕೆ ನಾನು ಅಲ್ಲ, ನಂದು ಅಲ್ಲ, ಅದಕ್ಕೆ ನಂದು ಅಂದ್ರಿ ಅಂದ್ರೆ ಏನಾಗ್ತದೆ ಗೊತ್ತದ ನಿಮಗೆ? ನಂದ ಅಲ್ಲ ಮನೆಗೆ ನಂದು ಅಂದ್ರೆ, ನಾ ಮಾಲಕ್ ಅಲ್ದವ ನಾ ಮಾಲಕ್ ಅಂದ್ರೆ ನಿಮಗೇನು ಮಾಡ್ತಾರೆ? ಪೊಲೀಸ್ ಠಾಣದಾಗ ಒಯ್ದು ಕುಂಡ್ರಸ್ತಾರೆ. ಇದು ಗೊತ್ತದ ನಿಮಗೆ? ಹಾ, ಈ ಶರೀರ ನಾನು ಅಲ್ಲ, ಇದು ನಂದು ಅಲ್ಲ, ಇದಕ್ಕೆ ನಾ ನಂದು ಅಂದ್ರೆ ನಿಮ್ಗೆ ಎಲ್ಲಿ ಕುಂಡ್ರಿಸ್ಬೇಕು? ಇದು ನಿಮಗೆ ಎಲ್ಲಿ ಕುಂಡ್ರಿಸ್ತಾರೆ ಅಂದ್ರೆ ಒಯ್ದು ಕ್ರಿಮಿ ಕೀಟ ಪಶು ಪಕ್ಷಿಗಳ ಶರೀರದಲ್ಲಿ ಒಯ್ದು ಕುಂಡ್ರಿಸ್ತಾರೆ ನಿಮಗೆ, ದನ ಕತ್ತಿ ಕುದುರೆ ಮಾಡಿ. ಯಾಕೆ? ನಾನು ಅಲ್ಲದ ಶರೀರ ನಾನು ಅನ್ನೋದ್ರಂತ ಪಾಪನೇ ಜಗತ್ನಾಗೆ ಮತ್ತೊಂದಿಲ್ರಿ. ದೇಹಾತ್ಮ ಬುದ್ಧಿಜಂ ಪಾಪಂ ನ ತದ್ ಗೋವಧ ಕೋಟಿ ಬಿಹಿ. ಒಂದು ಕೋಟಿ ಆಕಳು ಕೊಂದ್ರ ಎಷ್ಟು ಪಾಪ ಬರ್ತದ ಅಷ್ಟು ಪಾಪ ಇದು ನಾ ಅಂದ್ರೆ ಬರ್ತದಂತ.
ಒಂದು ಆಕಳದಾಗ ಎಷ್ಟು ದೇವತೆ ಅದಾವ? ಅದಕ್ಕೆ ನಾವು ಆಕಳ ತಲೆ ಆಕಳ ಬಾಲ ಪೂಜೆ ಮಾಡ್ತೇವೆ. ಸಮಸ್ತ ದೇವತೆಗಳು ಆಕಳಲ್ಲಿ ಅದಾವ, ಅದಕ್ಕೆ ಗೋ ಮಾತಾ. ಎಲ್ಲ ದೇವತೆಗಳು ಆಕಳಲ್ಲಿ ಅದಾವ. ಆಕಳು ಕೊಂದ್ರೆ ದೇವರು ಕೊಂದಂಗ, ಅದನ್ನು ಕೊಂದ್ರೆ ಎಷ್ಟು ಪಾಪ ಬರ್ತದ? ಒಂದ್ ಆಕಳಲ್ಲ, ನತದ್ ಗೋವದ ಕೋಟಿ ಬಿಹಿ ಅಂತ ಕೋಟಿ ಆಕಳು ಕೊಂದ್ರೆ ಎಷ್ಟು ಪಾಪ ಬರ್ತದ ಅಷ್ಟು ಪಾಪ ಇದು ನಾ ಅಂದ್ರೆ ಬರ್ತದಂತ. ನಾವು ಮತ್ತೆ ಎಷ್ಟು ಪಾಪಿಗಳಿದ್ದೇವೆ ಲೆಕ್ಕ ಹಾಕ್ಬೇಕು. ಅದಕ್ಕೇನೆ ಅಂದ್ರೆ ಅವರು ತನುವಿದೇನು, ಶರೀರ ನೀ ಹೌದೇನು, ಶರೀರ ನಿಂದೇನು, ಶರೀರ ನೀ ಏನು, ಶರೀರ ನೀನು ಅಲ್ಲ, ಇದು ನಿಂದು ಅಲ್ಲ. ಪಂಚಾತ್ಮಕಂ ಪಂಚಸು ವರ್ತಮಾನಂ ಷಡಾಶ್ರಯಂ ಷಡ್ಗುಣ ಯೋಗಯುಕ್ತಂ ಶಾಸ್ತ್ರ. ಇದು ಶರೀರ ಪಂಚಾತ್ಮಕಂ, ಇದು ಐದು ಭೂತಗಳಿಂದ ಹುಟ್ಟದ, ಇದು ನಂದ ಅಲ್ಲ. ನನ್ನ ಅಂಗಿ ಅಂತೀರಿ, ಅಂಗಿ ನಿಮ್ಮದ ಏನು ಎಳಿದ ರೇಷ್ಮೆದು ನೂಲಿಂದು ಉಲ್ಲಂದು ಅರಿಬಿಡ್ತದ, ಅಂಗಿ ನಿಂದೇನು ಅಲ್ಲ. ಹಾಗೆ ಈ ಶರೀರ ನಾನು ಅಲ್ಲ, ಇದೇನದ ಪಂಚಾತ್ಮಕಂ, ಇದು ಐದು ವಸ್ತುಗಳಿಂದ ಕೂಡಿಕೊಂಡ ಆಗ್ಯದ. ಇದರಾಗ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ, ಇವು ಐದು ಅದಾವ. ಹ್ಯಾಂಗ ಅರ್ಬಿ ಎಳೆಯಿಂದ ಆಗ್ತದೆ, ಮನಿ ಹೆಂಗೆ ಕಲ್ಲು ಮಣ್ಣು ಕಟ್ಟಿಗೆಯಿಂದ ಆಗ್ತದೆ, ಹಂಗೆ ಶರೀರನು ಒಂದ್ರೆ ಕಟ್ಟಿಗೆಯಿಂದ ಮನಿ ಆಗಂಗಿಲ್ಲ, ಕಲ್ಲಿನಿಂದ ಮನಿ ಆಗಂಗಿಲ್ಲ. ಎಲ್ಲ ಕೂಡಿ ಮನಿ, ಕಲ್ಲ ಮಣ್ಣ ನೀರು ಎಲ್ಲ ಕೂಡಿ ಹೆಂಗೆ ಮನಿ, ಐದು ಸಾಮಾನು ಕೂಡಿ ಆಗಿದ್ದಾರೆ. ಇದ್ರಾಗ ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ. ಇದದ ನೋಡ್ರಿ. ಬ್ಯಾಸ್ಯಾಗ ಹಿಂಗೆ ತಿಕ್ಕಿದ್ರೆ ಮಣ್ಣು ಬರ್ತದಿಲ್ಲ, ಹಿಂಗೆ ಮಾಡಿ ಗುಂಡು ಗುಂಡು ಮಾಡಿ ಒಗಿತಾರೆ, ತಿಕ್ಕಿ ತಿಕ್ಕಿ ಬ್ಯಾಸ್ಯಾಗ ಮಣ್ಣದ ಇಲ್ಲ, ಮಣ್ಣದ, ಹಾಂ ನೀರದ ಇಲ್ಲ, ಇಲ್ಲ ಕೆಟ್ಟ ಕಪಾಳ ಕೂಡ್ರಿ ಬರ್ತಾವ ನೀರು, ಅದ ಇಲ್ಲ ನೀರು, ಮಣ್ಣದ ಇದ್ರಾಗ, ನೀರದ ಇದ್ರಾಗ, ಬೆಂಕಿ ಅದ ಇಲ್ಲ. ಡಾಕ್ಟರ್ ನೋಡ್ತಾರೆ ಎಂಬತ್ನಾಲ್ಕು ಎಂಬ ಅದಾನ ಪೂರಾ ಬೆಂಕಿ ಹೋಯ್ತಂದ್ರೆ ನಿಮ್ಗೆ ಎಲ್ಲರೂ ಕೂಡಿ ಬೆಂಕಿ ಹಚ್ತಾರೆ. ಬೆಂಕಿ.
ಅಂತಾರೆ, ಬಂದು ನೋಡ್ತಾರೆ, ಜಡ್ಡಿದ್ದಾರೆ ಕಾಲು ಕಾಲು ತಣ್ಣಗೆ ತಣ್ಣಗಾಗಿ ಮುಗಿತಂತ ಸತ್ತ. ಇದು ಬೆಂಕಿ ಅದ ಇದ್ರೊಳಗೆ. ಅವೆಲ್ಲ ಕೂಡಿ ಇದಾಗ್ಯದ್ರಿ. ಭೂಮಿ, ನೀರ, ಬೆಂಕಿ, ಗಾಳಿ, ಆಕಾಶ ಒಳಗೆ ಪಳ್ಳದಲ್ಲ. ಮುಂಜಾನೆ ನಾಷ್ಟ, ಮಧ್ಯಾಹ್ನ ಊಟ ಅವೆಲ್ಲ ಹಾಕ್ತೇವೆ, ಎಲ್ಲಿ ಹೊಕ್ಕದು? ಮತ್ತು ಬುರು ಬುಸ್ಸೆ ಎಲ್ಲ ಹಂಗೆ ಖಾಲಿ ಅದ ನೋಡಿ, ಎಷ್ಟು ಖಾಲಿ ಅದ. ಎಷ್ಟು ರೊಟ್ಟಿ ಉಂಡೆವು ಶಿವ ಶಿವ ಶಿವ. ನಿಮ್ಮ ಒಬ್ಬೊಬ್ಬರದೇ ಉಂಡುದು ಇಲ್ಲಿ ತಗ ಲೆಕ್ಕ ಒಂದು ಗೋಡವನ್ ಹಾಕಿತ್ತು ನಿಮ್ಮ ಒಬ್ಬರದೇ. ಮುಂಜಾನೆ ಎರಡು, ಮಧ್ಯಾಹ್ನ ಎರಡು, ಸಾಯಂಕಾಲ ಎರಡು, ಹೌದಲ್ಲ? ಮುಂಜಾನೆ ಒಂದು ತಂಬಿಗೆ, ಮಧ್ಯಾಹ್ನ ಒಂದು ತಂಬಿಗೆ, ಹೊತ್ತು ಮುಡಿಗೆ ಒಂದು ತಂಬಿಗೆ. ದಿವ್ಸಕ್ಕೆ ಆರೇ ರೊಟ್ಟಿ ಹಿಡಿದ್ರೆ ತಿಂಗಳಿಗೆ ಎಟ್ಟಾದು? ಈಗ ಎಪ್ಪತ್ತು ವರ್ಷ ಇದ್ರಿ ಎಟ್ಟಾದು? ನೀವು ಕುಡ್ದು ನೀರು ಎಷ್ಟಾಯ್ತು? ದಿನ ಎರಡು ಲೀಟ್ರ್ ಹಿಡಿದ್ರೆ ಅರೇ ರಾಮ. ಶಾಸ್ತ್ರ ನಮಗೆ ಅದನ್ನೇ ಹೇಳುತ್ತೆ ಪುಣ್ಯಾತ್ಮರೇ. ಇದು ಪಂಚಾತ್ಮಕಂ, ಇದು ಪಂಚಭೂತಗಳಿಂದ ಹುಟ್ಟ್ಯದ. ಪಂಚಸು ವರ್ತಮಾನಂ, ಇದು ಐದರೊಳಗೆ ಅದ ಬದುಕ್ಯದ. ಶಬ್ದ, ಸ್ಪರ್ಶ ಮುಟ್ತೇವಿ, ಕೈಲಿ ಮುಟ್ತೇವಿ, ಇಲ್ಲ ಅಂದ್ರೆ ಹೋಯ್ತು. ಸತ್ತಾನಂದ್ರೆ ಏನ್ರಿ? ಸತ್ತಾನಂದ್ರೆ ನೋಡಂಗಿಲ್ಲ, ಕೇಳಂಗಿಲ್ಲ, ಕುಂಡ್ರಂಗಿಲ್ಲ, ಹೇಳಂಗಿಲ್ಲ, ತಿನ್ನಂಗಿಲ್ಲ, ಸತ್ತಾನ ಮತ್ತೇನು? ಮನುಷ್ಯ ಇದ್ರೊಳಗೆ ಅದಾನ, ಏನಾರೇ ಮಾಡ್ತಾನ ಮಾಡ್ತಾನ. ಚತುರ್ವಿಧ ಆಹಾರಮಯಂ ಶರೀರಂ. ಈ ಶರೀರ ಭಕ್ಷ್ಯ, ಭೋಜ್ಯ, ಲೇಹ, ಚೋಷ್ಯ ಅಂತ ನಾಲ್ಕು ಪ್ರಕಾರ ಊಟ ಮಾಡಿ ಬದುಕ್ತೇವೆ ನಾವು. ಕತ್ತರಿಸಿ ಹಲ್ಲಿಲೆ ಕತ್ತರಿಸಿ ತಿನ್ನೋದು ಭಕ್ಷ್ಯ. ಹಾ ಐತೇನ್ರಿ? ಶಿರಾಗಿರ ಇವು ಏನಪ್ಪ ಭೋಜ್ಯ, ನೆಕ್ಕು ಲೇಹ, ಇವೇ ಅಂತ ನಾವೆಲ್ಲ ಇವೇ ತಿಂತೇವಲ್ರಿ. ಕತ್ತರಿಸಿ ತಿಂತೇವಿ, ಮೆತ್ತಂದರೆ ನುಂಗ್ತೇವಿ, ಕುಡಿದರೆ ಕುಡ್ತೇವಿ, ಇದ್ರ ಮೇಲೆ ಬದುಕಿದೇವು ನೋಡ್ರಿ. ತಿನ್ಬೇಡ, ಉಣಬೇಡ, ನೆಕ್ಕಬೇಡ, ಕುಡಿಬೇಡ ಅಂದ್ರೆ ಗೋಡೆ ಕುಂಡ್ರು ಮತ್ತೆ. ಅದಕ್ಕೆ ಮಹಾನುಭಾವರು ಹೇಳ್ತಾರೆ, ಈ ಶರೀರ ನಾ ಅಂತ ಯಾಕಂತೀಯಪ್ಪ ಇದಕ್ಕೆ? ಇದು ಶರೀರ ಅಮೇದ್ಯದ ಹಡಿಕೆ, ಮೂತ್ರದ ಕುಡಿಕೆ, ಸುಡಲಿ ದೇಹವ. ಎಷ್ಟು ಚಂದ ಹೇಳಿದ್ರು. ಇಡೀ ಇದ್ರಟ್ಟು ಹೊಲಸೇ ಇಲ್ಲ, ಎಲ್ಲ ಹೊಲಸು ಮಾಡೋದು. ಇದಕ್ಕೆ ಮುಟ್ಟೋದು ಯಾವ ಚಲೋ ಇರಂಗಿಲ್ಲ. ಮುಟ್ಟೋದು ಗಂಡ ಚಲೋ ಇರಂಗಿಲ್ಲ, ಮುಟ್ಟೋದು ಹೆಣ್ಣು ಚಲೋ ಇರಂಗಿಲ್ಲ, ಮುಟ್ಟೋದು ಅರಿವು ಚಲೋ ಇರಂಗಿಲ್ಲ, ಮುಟ್ಟೋದು ಅನ್ನ ಎಷ್ಟು ಘಮ ಘಮ ಅಂತದ ಮುಂದ ಮುಂಜಾನೆ ಅಲ್ಲ, ಮೂಗು ತೆರೆದು ಉಂಡವರು ಮೂಗು ಮುಚ್ಚಿಕೊಂಡಿರ್ತೇವೆ ಮುಂಜಾನೆ ಅಂತ ಹಣಿ ಬರ್ ನೋಡ್ರಿ, ಅದೇ ಅನ್ನನೇ. ಈ ಶರೀರದಂಥ ಕೆಟ್ಟ ವಸ್ತು ಜಗತ್ತಿನೊಳಗೆ ಮತ್ತೊಂದಿಲ್ಲ. ಪರಂತು ಇದಕ್ಕೇನಂತ ನಾ ಏ ಮೂರ್ಖ, ತನುವಿದೇನು ವಿಚಾರ ಮಾಡಿದೆ. ಶರೀರ ಅಂದ್ರೆ ಏನಿದು? ಶರೀರ ಇದು ಶೀರ್ಯತೆ ಇತಿ ಶರೀರ. ಇದು ಹಂಗೆ ಹೆಂಗಿದ್ದೀರಿ, ಹೆಂಗೆ ಕೈಗಿರಿ ನೋಡ್ತೀರಿ ನೀವು. ಮೂವತ್ ನಲವತ್ತು ಐವತ್ತು ವರ್ಷಕ್ಕೆ ಹೆಂಗಿರ್ತಾನೆ, ಎಲ್ಲ ಗುಂಡು ಗುಂಡು ಗಲ್ಲು ಉಬ್ಬಿರ್ತಾವ, ಎಲ್ಲ ಉಬ್ಬಿರ್ತಾರೆ, ಬಾಯಾಗ ಹಲ್ಲಿರ್ತಾವ, ಎಲ್ಲ ಚಂದ ಇರ್ತಾನೆ. ಮುಂದೆ ಮುದೋಡೆ ಆಗ ಅಂದ್ರೆ ಯಾಕೆ ಹಿಂಗೆ ಕೈಗಿರಿ ಅಂತ, ಹಿಂಗೆ ಕೈಗಿರು, ಅದು ಹಂಗ ಆಗ್ತದೆ, ಹಂಗ ಆಗ್ತದೆ. ಹುಟ್ಟುದರಿಗೆ ಹಂಗೆ ಇರಂಗಿಲ್ಲ, ಹರಿತವೆ. ತೊಟ್ಟ ಶರೀರ ಹಂಗೆ ಹೋಗ್ತದೆ, ಸರಗ್ತದೆ. ಇದು ಶರೀರದ ಸ್ವಭಾವ. ಅದಕ್ಕೆ ಇದಕ್ಕೆ ಶೀರ್ಯತೆ ಇತಿ ಶರೀರ. ತನೋತಿ ಇತಿ ತನುಹು. ಏನಪ್ಪಾ ಅಂತ ಕೇಳಿದ್ರೆ ಕಿಂಚಿತ್ ಕಿಂಚಿತ್ ಹಾಕದ, ಸ್ವಲ್ಪ ಸ್ವಲ್ಪ ಹಾಕದ. ನಾವು ವಯಸ್ಸಿನ ಮೊದಲ ಇಟ್ಟಿರ್ತೇವೆ, ಇಪ್ಪತ್ತು ಕಿಲೋ ಇಪ್ಪತ್ತು ಕಿಲೋ ಹತ್ತು ಕಿಲೋ ಇರ್ತೇವೆ, ಮುಂದೆ ಎಪ್ಪತ್ತು ಕಿಲೋ ಆಗ್ತೇವೆ, ಮುಂದೆ ಮತ್ತೆ ಸಾಯೋ ಕಾಲಕ್ಕೆ ಇಪ್ಪತ್ತಕ್ಕೆ ಬರ್ತೇವೆ. ಮತ್ತೆ ಸಾರಿ ಶೀರ್ಯತೆ ಇತಿ ಶರೀರ. ಇದು ಶರೀರದ ಸ್ವರ್ಕೋತ ಹೋಗ್ತದೆ, ಸ್ವಾಭಾವಿಕ. ದೇಹ ಅದ, ದಹ್ಯತೆ ಇತಿ ದೇಹ, ಸುಡ್ತದ, ಒಮ್ಮೆ ಸುಟ್ಟು ಹೋಗ್ತದ. ದೇಹ ಉಪಚಯ ಇನ್ನೊಂದರ ಸಂಸ್ಕೃತದಾಗ. ಎಟ್ಟಿದ್ರಿ ನಿಮ್ಮ ಮೊಟ್ಟ ಮೊದಲು ಒಂದು ಕಿಲೋ ಎರಡು ಕಿಲೋ ಇದ್ರಿ. ಇದಕ್ಕೆ ದೇಹ ಉಪಚಯ ಅಂತಾರೆ ಶಾಸ್ತ್ರದಾಗ. ದೇಹ ಅಂತಾರ, ತನು ಅಂತಾರ, ಶರೀರ ಅಂತಾರೆ. ಇದಕ್ಕೆ ಕಾಯ ಅಂತಾರೆ ಕನ್ನಡದ. ಕಾಯ, ಕಾಯ, ಕಾಯ ಅಂದ್ರೆ ಶರೀರ. ಕರೋತಿ ಇತಿ ಕಾಯ. ಇದು ಕೆಲಸ ಮಾಡ್ತದೆ, ಶರೀರ ಕರೀತದೆ. ಅದಕ್ಕೆ ಮಹಾನುಭಾವರು ನಮಗೆ ಬಹಳ ಬುದ್ಧಿವಂತ ಎಂದು ಹೇಳಿದರು. ಸ್ವಲ್ಪ ಈ ಶರೀರ ಇದನ್ನು ವಿಚಾರ ಮಾಡು, ವಿಚಾರ ಮಾಡು. ಇದು ಶರೀರ ಅಂದ್ರೆ ಏನು? ಎನ್ನೋಳು ಒಂದೀತೆ ಐತಕ್ಕೆ, ಇದಕ್ಕೆ ನನಗೆ ಗಂಟು ಹೆಂಗೆ ಬಿತ್ತು, ಇದು ಹೆಂಗೆ ಬಿತ್ತು, ಇದು ನನಗೆ ಯಾಕೆ ಬಂತು, ಬರಕ್ ಕಾರಣ ಏನು, ಇದನ್ನು ಸ್ವಲ್ಪ ವಿಚಾರ ಮಾಡು. ಯಾಕೆ ಯಾಕೆ ಬಂತು ಅಂತ ಕೇಳಿದ್ರೆ ನೀನು ಮರೆತಿ ಅಂತ ಬಂದದ. ನಾನು ನನ್ನನ್ನು ಮರೆತನು ಅಂತ ಹೇಳ್ತಾರೆ ಅವ್ರು, ಹೌದಲ್ಲ? ಯಾಕೆ ಬಂದದ ಅಂತ ಕೇಳಿದ್ರೆ ನಾವು ನಮ್ಮನ್ನು ಮರ್ತೇವೆ.
ಎಲ್ಲಕ್ಕೂ ಕೂಡ ignorance is the roots of all misfortunes. ಈ ಅಜ್ಞಾನವು ಸಮಸ್ತ ದುಃಖಗಳಿಗೆ ಜನ್ಮ ಜನ್ಮಾಂತರಕ್ಕೆ ಕಾರಣವಾಗಿರುವುದರಿಂದ ಮಹಾನುಭಾವರು ಯಾಕೆ ಹೇಳಿದರು, ನೀನು ನಿನ್ನನ್ನು ಮರೆತಿರೋದ್ರಿಂದ ಈ ದುಃಖ ಬಂದ ನಿನಗೆ. ಮರವಿ ಅಷ್ಟೇ ಅಲ್ಲ, ಒಂದು ಮರ್ತೇವಿ, ಇನ್ನೊಂದ್ರೊಳಗೆ ಬೆರ್ತೇವಿ, ಸಮಸ್ಯೆ ಇದು. ನಿದ್ದೆ ದುಃಖ ಕೊಟ್ಟದ ನಿಮ್ಗೆ? ನಿದ್ದೆಗೆ ಆರಾಮ ಇರ್ತೀರಲ್ಲ, ದುಃಖ ಕೊಟ್ಟಿಲ್ಲ ಯಾರಿಗೆ? ಎದ್ ಕೂಡ್ಲೆ ಯಾಕೆ ದುಃಖ ಬಂತು? ನೀ ಬರೇ ಮರ್ತಿಲ್ಲ, ಶರೀರದಾಗ ಬೆರ್ತಿದಿ, ಇದು ಸಮಸ್ಯೆ. ಅದು ಮರಿ ದುಃಖ ಕೊಡಂಗಿಲ್ಲ, ಮರಿಗೆ ಯಾರಿಗೆ ದುಃಖ ಕೊಡಂಗಿಲ್ಲ ಅದು. ಹ್ಞೂ ನೋಡ್ರಿ, ನಿಮಗೆ ಆಪರೇಷನ್ ಮಾಡುವಾಗ ನಿಮ್ಗೆ ಏನು ಮಾಡ್ತಾರೆ? ಅನ್ಕಾನ್ಷಿಯಸ್ ಮಾಡ್ತಾರಲ್ಲ, ಬೇಹುಷ್ ಮಾಡ್ತಾರಲ್ಲ, ದುಃಖ ಆಗ್ಯದ ನಿಮ್ಗೆ? ದುಃಖ ಆಗಿಲ್ಲ. ಯಾವಾಗ ನೀ ಎಚ್ಚರ ಬಂತು ಏನಂತ, ನಾ ಶರೀರ, ನಾ ಕಲ್ಲಪ್ಪ, ನಾ ಮಲ್ಲವ್ವ ಅಂತ ಬಂತು, ದುಃಖ ಚಾಲು ಆಯಿತು. ನಾ ಕಾಲ ಕಾಲು ಕೊಯ್ದಾರ್ರಿ, ನಾ ಹೊಟ್ಟಿ ಹೊಟ್ಟೆ ಹರಿದಾರ್ರಿ, ದುಃಖ ಚಾಲು ಆಗ್ತದೆ. ಅದಕ್ಕೆ ಪುಣ್ಯಾತ್ಮರೇ ಮಹಾನುಭಾವರು ನಮಗೆ ಹೇಳಿದ್ರು, ಮರಿವೆ ಅಷ್ಟು ದುಃಖ ಅಲ್ಲ, ಮರಿವೆ ದುಃಖ ಅಲ್ಲ, ನಿದ್ದೆಗೆಲ್ಲ ಮರ್ತೇವೆ, ದುಃಖನೇ ಇಲ್ಲ. ಪರಂತು ನಾವು ಮರಿವೆಯಿಂದ ಇನ್ನೊಂದ್ರೊಳಗೆ ಬೆರ್ತೇವಿ, ಆತ್ಮನನ್ನು ಮರ್ತೇವಿ, ಶರೀರದೊಳಗೆ ಬೆರ್ತೇವಿ. ಆತ್ಮನ ಅನ್ನೋದು ಮರ್ತೇವಿ, ಸುಮ್ಮ ಮರ್ತು ಸುಮ್ಕೊಂಡಿರ್ಬೇಕು, ಏನಾಗಿದ್ದಿಲ್ಲ. ಏನದಿ? ಶರೀರ ನಾ, ಕಲ್ಲಪ್ಪ ನಾ, ಗಂಡ ನಾ, ಹೆಂಡತಿ ನಾ, ಮಾಲಕ್ ನಾ, ನೌಕರ್ ನಾ, ಶುರು ಆಯ್ತು. ಗಂಡ ನಾ ಅಂದಿ ದುಡ್ದು ಬಾ, ಹೆಂಡತಿನ ಅಂದಿ ರೊಟ್ಟಿ ಬಡಿ, ನೌಕರ್ನ ಅಂದಿ ಕೆಲಸ ಮಾಡು, ಶುರು ಆಯ್ತಲ್ಲ. ನೀ ಏನೂ ಆಗಲಿಲ್ಲ ಅಂದ್ರೆ, ಏನೂ ಆಗಲಿಲ್ಲ ಅಂದ್ರೆ ಪರಮಾತ್ಮನೇ ಆಗಿ ಉಳಿದು ಅಂದ್ರೆ ಕೆಲಸನೇ ಇಲ್ಲ. ಅದಕ್ಕೆ ಮಹಾನುಭಾವರು ಬುದ್ಧ ಪುಣ್ಯಾತ್ಮ ನಮಗೆ ಎಚ್ಚರ ಏನು ಕೊಡ್ತಾರೆ, ನೀನು ವಿಚಾರ ಮಾಡು, ಈ ಶರೀರ ಯಾಕೆ ತನು ಯಾಕೆ ಬಂತಪ್ಪ ಇದು ನನ್ನೊಳಗೆ ಒಂದೀತೆ ಇದಕ್ಕೆ ಶರೀರಕ್ಕೆ ನಾ ಅಂದರಿದ್ದರೆ ಜನ್ಮ ಮರಣ ಬಂದು, ರೋಗ ಬಂತು, ಮಾನ ಬಂತು, ಅಪಮಾನ ಆಯಿತು, ಇವೆಲ್ಲ ಅದು ಒಂದೇ ಒಂದು ತಪ್ಪು, ಒಂದು ತಪ್ಪು. ಎಲ್ಲರ ಊರಿಗೆ ಹೋಗಲ್ಲಿ ಎರಡು ದಾರಿ ಇರ್ತಾವ, ಈ ಕಡೆ ಹೋಗೋದು ಒಂದು ಹೆಜ್ಜೆ, ಈ ಕಡೆ ಹೆಚ್ಚಿಗಿಟ್ಟಿ ಅಂದ್ರೆ ಒಂದೇ ಹೆಜ್ಜೆ ನಿನಗೆ ಎಲ್ಲಿಗೆ ಹೋಯ್ತದ? ಎಲ್ಲಿಗೆ ಹೋಯ್ತದ? ಭಾಳ ದೂರ ಹೋಯ್ತದ ನಿನಗೆ. ಒಂದು ಹೆಜ್ಜೆ ಈ ಕಡೆ ಹಿಡಿದು ಒಂದು ಹೆಜ್ಜೆ ಈ ಕಡೆ ಇಟ್ಟಿ ಅಂತಂದ್ರೆ ನಿನಗೆ ದೂರ ಹೆಂಗೆ ಹೋಯ್ತದ, ಊರು ಮುಟ್ಟುಬಿಡಂಗಿಲ್ಲ. ಹಂಗ ಎರಡದ ಇಲ್ಲಿ, ದೇವ ಒಂದು, ದೇಹ ಒಂದು, ಎರಡದ. ದೇವರು ದೇಹ.
ಯಾಕಡೆ ಹೆಜ್ಜೆ ಇಡ್ತೀವಿ ನೋಡಿ. ನಾ ದೇಹ ಅಂದಿ ಜನ್ಮ ಮರಣ ಸುಖ ದುಃಖ ರೋಗ ಮಾನ ಅಪಮಾನ ಇಷ್ಟೆಲ್ಲ ಬರ್ತಾವ. ಈ ಹೆಜ್ಜೆ ಈ ಕಡೆ ನಾ ದೇವರ ಅಂದಿ ನಿನಗೆ ಸತ್ತು ಚಿತ್ತ ಆನಂದ ನಿನಗೆ ಬರ್ತಾವ. ಒಂದು ಹೆಜ್ಜೆ ದೇಹ ನಾ ಇಷ್ಟೆಲ್ಲ, ದೇವನ ಏನಿಲ್ಲ. ಇದು ಒಂದು ಹೆಜ್ಜೆ ನೀ ತಪ್ಪು ಇಟ್ಟಿದಿ ಅಂತ ಕೇಳಿದ್ರೆ ಬಹಳ ದೂರ ಹೋಗ್ತೀರಿ, ಬಹಳ ದೂರ ಹೋಗ್ತೀರಿ. ಎಲ್ತಕ ಮನುಷ್ಯ ಅಲ್ಲ, ಕ್ರಿಮಿ ಕೀಟ ಪತಂಗ ಕುಲವಾಗಿ ಮೇಲ ಬಹುರೂಪಾಗಿ ಬಾಧೆ ಗೆಲ್ಲಿಸಿ ನಿಜಗುಣರು ಬರೆದ್ರು. ಒಂದು ಹೆಜ್ಜೆ ನಮ್ಮ ಏನು ಮಾಡ್ತು? ಕ್ರಿಮಿ ಕೀಟ ಪತಂಗ ಕತ್ತಿ ಕುದುರೆ ಇಷ್ಟೆಲ್ಲ ಮಾಡ್ತು ಒಂದೇ ಹೆಜ್ಜೆ. ಈಗ ನೀವು ಮನುಷ್ಯರಿದ್ದೀರಿ, ಹೆಜ್ಜೆ ಇಡ್ರಿ. ಈಗ ದೇಹನ ಅಂತೀರೋ ಏನು ದೇವನ ಅಂತೀರೋ, ಎರಡೇ ಅದಾವ. ದೇಹನ ಅಂದಿ ಶುರುವಾಯ್ತು ಪಾಪ ಪುಣ್ಯ ಕ್ರಿಮಿ ಕೀಟ. ಇದನ್ನು ಬಿಟ್ಟು ದೇವನ ಅಂದಿ ಪರಮಾತ್ಮ ಆಗ್ತಿ, ಮಹಾತ್ಮ ಆಗ್ತಿ. ಅದಕ್ಕನೆ ಬಹಳ ವಿಚಾರ ಮಾಡು. ವಿಚಾರ ಏವ ಪರಮೌಷಧಂ. ಬಹಳ ವಿಚಾರ ಮಾಡು. ಹತ್ತು ಸಲ ವಿಚಾರ ಮಾಡಿ ಹೆಜ್ಜೆ ಇಡೋಕ್ಕಿಂತ ಮುಂಚೆ ಈ ಕಡೆ ಇಡಲೆ ಈ ಕಡೆ ಇಡಲೆ. ಒಮ್ಮೆ ಇಟ್ಟಿ ಬಹಳ ದೂರ ಹೋಗ್ಬಿಡ್ತಿ. ಬಹಳ ದೂರ ಹೋದ ಬಳಕ ವಾಪಸ್ ಬರೋದು ಬಹಳ ಕಠಿಣ ಆಗ್ತದೆ. ಪಶು ಪಕ್ಷಿ ಕ್ರಿಮಿ ಹುಳ ಆದ ಬಳಕ ಮನುಷ್ಯ ವಾಪಸ್ ಆಗೋದು ಸರಳ ಅದ ರೀ. ಅటు ಸರಳ ಇಲ್ಲ, ಭಾಳ ಕಠಿಣ ಅದ. ಹೋಗಿಬಿಟ್ಟಿರ್ತೀವಿ ಭಾಳ ದೂರ. ಹಾಂ, ಹೊಳ್ಳಿ ಬರೆದ್ರೆ ಸತ್ಯ ಹೋಗ್ಬಿಡ್ತಿ. ಆಯುಷ್ಯ ಬೇಕಲ್ಲ ಅಷ್ಟು. ಅದಕ್ಕೆ ನಮ್ಮ ಮಹಾನುಭಾವರು ವಿಚಾರ ಮಾಡಿ ಹೆಜ್ಜೆ ಇಡು. ಏನು ನಾನು ದೇಹವೋ ಏನು ದೇವರು, ಇದು ವಿಚಾರ ಮಾಡಿ ಇಟ್ಟಿ ಅಂತ ಕೇಳಿದರೆ ನಮಗೆ ಸುಖ ಆಕ ಅಂತ ತಿಳ್ಕೊಂಡೆ ಮಹಾನುಭಾವರು ಏನಪ್ಪಾ ಅಂದ್ರೆ ನಮ್ಗೆ ಹೇಳ್ಯಾರ, ಅದನ್ನು ವಿಚಾರ ಮಾಡಬೇಕು. ಹೋಯ್ತು ಅಂದ್ರೆ ಮುಗೀತ್ರಿ. ಗಾಡಿ ಗಾಡಿ ಸ್ಟೇಷನ್ ಬಿಟ್ಟು ಟಿಕೆಟ್ ತೆಗ್ಸಿದ್ರೆ ಏನು ಕೆಲ್ಸಕ್ಕೆ ಬರೋದು? ಗಾಡಿ ಹೋಗ್ಬೇಕು ಟಿಕೆಟ್ ತೆಗ್ಸಿದ್ರೆ ಏನು ರೊಕ್ಕ ಖರ್ಚು ಆಕ್ಕವ ಹಂಗೆ. ಹಂಗೆ ಈ ಜನ್ಮ ಇರುವಾಗನೇ, ಬುದ್ಧಿ ಇರುವಾಗನೇ, ಮನುಷ್ಯನಿಗೆ ಪುಣ್ಯ ಇರುವಾಗನೇ, ಕೇಳುವ ನೋಡುವ ಚಿಂತಿಸುವ ಶಕ್ತಿ ಇರುವಾಗನೇ ತನ್ನ ಮೊದಲರಿವುದು ಅಂತ ನಿಜಗುಣ ಹೇಳಿದ್ದಾರೆ ಪುಣ್ಯಾತ್ಮರೇ. ಅಂಥ ಸೌಭಾಗ್ಯ ನಮ್ಮೆಲ್ಲರಿಗೂ ಸಿಗಲಿ ಅಂತ ಸಿದ್ಧಾರೂಢರಲ್ಲಿ ಪ್ರಾರ್ಥಿಸಿ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ.